ಅಯ್ಯೋ ಶಂಕರಯ್ಯ, ಅದ್ಯಾಕೆ ಅಷ್ಟೊಂದು ತಲೆ ಬಿಸಿ ಮಾಡ್ಕೊಂಡಿದೀಯ? ಬುದ್ಧಿಗಳು ಏನಾದರೂ ಉಪಾಯ ಮಾಡ್ತಾರೆ ಬಿಡು.
ಆದರೂ ಇದೆಲ್ಲ ನಿಜವಾಗ್ಲೂ ಮಾಡೋಕ್ಕಾಗುತ್ತಾ ಅನ್ನೋದೇ ನನ್ನ ಆತಂಕ.
ನಿಂಗಜ್ಜಿ, ನೀನು ಬಹಳ ಜಾಣ ಇದೆಯಾ, ಸರಿಯಾಗಿ ಹೇಳ್ದೆ ನೋಡು. ನಮ್ಮ ಬುದ್ಧಿಗಳಿರ್ಬೇಕಾದ್ರೆ ಯಾವುದಕ್ಕೂ ಚಿಂತೆ ಮಾಡಬೇಕಾಗಿದ್ದೇ ಇಲ್ಲ. ಇಷ್ಟು ವಯಸ್ಸಾಗಿರೋ ಅಜ್ಜಿನೇ ತಾಳ್ಮೆಯಿಂದಿದ್ದಾರಪ್ಪ. ಇವ್ರನ್ನ ನೋಡಾದ್ರೂ ನೀವು ಸ್ವಲ್ಪ ಸಮಾಧಾನ ಚಿತ್ರ ಆಗ್ಬೇಕು.
ಮೊದಲು ಹೇಗಾದರೂ ಮಾಡಿ ಚಿತ್ರವಲ್ಲಿ ಆತ್ಮನ ವಶಪಡಿಸ್ಕೋಬೇಕು. ಆಗಷ್ಟೇ ಅವಳಿಗೆ ಮುಕ್ತಿ ಕೊಡೋದಕ್ಕೆ ಸಾಧ್ಯ.
ಅದೇ ಆ ವಶಕ್ಕೆ ಪಡ್ಕೊಳ್ಳೋದು ಹೇಗೆ ಅಂತ. ಮೊದಲೇ ದೆವ್ವದ ಸವಾಸ ಅಲ್ವಾ ಬುದ್ಧಿ. ಏನಾದರೂ ಹೆಚ್ಚು ಕಡಿಮೆ ಆಗಿ ಅವಳು ಇಡೀ ಊರಿಗೆ ಏನಾದರೂ ಮಾಡಿಬಿಟ್ರೆ ಏನು ಮಾಡೋದು ಬುದ್ಧಿ?
ನೋಡಿ, ಹಾಗೆಲ್ಲ ಏನೂ ಆಗೋದಿಲ್ಲ. ಬುದ್ಧಿಗಳು ಉಪಾಯ ಕೊಡೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ.
ನೋಡಿ, ಚಿತ್ರವಲ್ಲಿಯ ಆತ್ಮ ಬಹಳ ಪರಿತಾಪದಲ್ಲಿದೆ. ತನ್ನ ಪ್ರೇಮಿಯೊಂದಿಗೆ ಮದುವೆ ಆಗಲೇಬೇಕು ಅನ್ನೋದು ಅವಳ ತಲೆಯಲ್ಲಿ ತುಂಬಿಕೊಂಡ್ಬಿಟ್ಟಿದೆ. ಈಗ ಅವಳಿಗೆ ತನ್ನ ವಿವಾಹ ಆಗುತ್ತೆ ಅಂತ ಅನ್ನಿಸ್ಬೇಕು. ಅಂಥ ವಾತಾವರಣವನ್ನು ನಾವೇ ಸೃಷ್ಟಿಸ್ಬೇಕು. ಆಗಷ್ಟೇ ಅವಳು ನಮ್ಮ ಹತ್ರ ಬರ್ತಾಳೆ.
ಬುದ್ಧಿಗಳೇ, ಒಂದ್ ವೇಳೆ ಆ ರೀತಿ ಆಗದೇ ಇದ್ರೆ
ಆಗ ದೊಡ್ಡ ಗಂಡಾಂತರವೇ ಆಗ್ಬೋದು. ಹಾಗಂತ ಭಯಪಡೋ ಅವಶ್ಯಕತೆ ಇಲ್ಲ. ಶುದ್ಧ ಮನಸ್ಸಿನಿಂದ ಒಳ್ಳೆ ಕಾರ್ಯ ಕೈ ಹಾಕಿದ್ರೆ ಎಷ್ಟೇ ಗಂಡಾಂತರ ಬಂದರೂ ಆ ಮಹಾದೇವ ನಮ್ಮನ್ನು ಕಾಪಾಡ್ತಾನೆ. ಕಾರ್ಯ ಸಿದ್ಧಿಯಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಮಾಡ್ತಿರೋದು ಅಂಥದ್ದೇ ಒಂದು ಕಾರ್ಯ. ಹೀಗಾಗಿ ಯಾರಿಗೂ ಯಾವ ಅನ್ಯಾಯನೂ ಆಗೋದಿಲ್ಲ.
ಆದರೆ ಈ ಕಾಣೆಯಾಗಿರೋರ ವಿಚಾರ ಏನು ಮಾಡೋದು ಬುದ್ಧಿಗಳೇ?
ಕಾಣೆ ಆಗಿರೋರ ಬಗ್ಗೆ ನಮಗೆ ಗೊತ್ತಾಗಬೇಕು ಅಂತಂದರೆ ಇರೋದು ಒಂದೇ ದಾರಿ, ಚಿತ್ರವಲ್ಲಿಯ ಆತ್ಮವನ್ನು ವಶಪಡಿಸ್ಕೊಳ್ಳೋದು. ಚಿತ್ರವಲ್ಲಿದು ಬಹಳ ಶಕ್ತಿಶಾಲಿ ಆತ್ಮ. ಅವಳು ನಮ್ಮ ಹಿಡಿತಕ್ಕೆ ಸಿಕ್ಕದೆ ಯಾವ ವಿಚಾರನೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ದ್ವೇಷ ಸಾಧಿಸೋದಕ್ಕೆ ಪ್ರಯತ್ನ ಪಡ್ತಾಳೆ.
ಹಾಗೆ ನೋಡಿದ್ರೆ ಅವಳ ದ್ವೇಷ ನಮ್ಮ ವಿರುದ್ಧ ಅಲ್ವೇ ಅಲ್ಲ ಅಲ್ವಾ ಬುದ್ಧಿ?
ನಿಜ ಚಾಮರ, ಅವಳ ಕೈಗೂಡದೆ ಇರುವಂಥ ಆಸೆಗಳು, ಅತ್ಯಂತ ಆಪ್ತವಾದ ಸಂಬಂಧ ತಂದೆಯಿಂದಲೇ ಮೋಸ ಹೋಗಿದ್ದು, ತಾನು ಪ್ರೀತಿಸ್ತಾ ಇದ್ದ ಚಿತ್ರಾಂಗದನ ಪ್ರೇಮಕ್ಕಾಗಿ ಹಪಹಪಿಸಿದ್ದು, ಇಷ್ಟೆಲ್ಲ ಆಗೋದಕ್ಕೆ ಕಾರಣ.
ಅವಳಿಗೆ ವಿಷಯ ಗೊತ್ತಾದ್ರೆ ಅವಳು ನಮ್ಮನ್ನೆಲ್ಲ ಧ್ವಂಸ ಮಾಡೋದಿಲ್ವಾ ಬುದ್ಧಿಗಳೇ?
ಎಲ್ಲದಕ್ಕೂ ಒಂದು ಉಪಾಯ ಇದ್ದೇ ಇರುತ್ತೆ ನಿಂಗಜ್ಜಿ. ಶಂಭುಲಿಂಗ, ನಿನಗೊಂದು ಮಹತ್ತರವಾದ ಕೆಲಸ ಇದೆ.
ಅದೇನಂತ ಹೇಳಿ ಬುದ್ಧಿ, ಖಂಡಿತ ಮಾಡ್ತೀನಿ.
ನೀನು ಚಿತ್ರವಲ್ಲಿಯ ಎದುರಿಗೆ ಮದುಮಗನ ರೀತಿಯಲ್ಲಿ ನಟನೆ ಮಾಡಬೇಕು.